ಸರ್ಕಾರಿ ಖಾಲಿ ಹುದ್ದೆಯನ್ನ ಆದಷ್ಟು ಬೇಗ ಭರ್ತಿ ಮಾಡಿ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಬೃಹತ್ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡುವಂತದ್ದು. ಪ್ರತಿಭಟನೆಯಲ್ಲಿ ಬಹಳ ಮುಖ್ಯವಾಗಿ ಅತಿಥಿ ಉಪನ್ಯಾಸಕರಿಗೆ ಅನ್ಯಾಯ ಆಗಿರುವಂತಹ ವಿಚಾರವನ್ನು ಇಟ್ಕೊಂಡು ಆ ಅಭ್ಯರ್ಥಿಗಳು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರ ನೇರವಾಗಿ ಮಾತನಾಡಿಸ್ತಾ ಹೋಗೋಣ. ದೃಶ್ಯದಲ್ಲಿ ಕೂಡ ನೀವೀಗ ಗಮನಿಸಬಹುದು, ಅಂದ್ರೆ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ಳುವಂತಹ ವಿಚಾರದಲ್ಲಿ ಸರ್ಕಾರ ಹಿಂದೇಟು ಹಾಕಿದೆ, ಅಂದ್ರೆ ನಮಗೆ ಮೋಸ ಮಾಡಿದೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು ದೃಶ್ಯದಲ್ಲಿ ಕೂಡ ಈಗ ನೀವು ಗಮನಿಸಬಹುದು. ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಪ್ರತಿಭಟನೆಯಲ್ಲಿ ಇರುವಂತಹ ಅಭ್ಯರ್ಥಿಗಳನ್ನ ನಾನು ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಮೇಡಮ್, ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತದ್ದು ಏನ್ ಹೇಳಲಿಕ್ಕೆ ಬಯಸ್ತೀರಾ? ಅತಿಥಿ ಉಪನ್ಯಾಸಕರಿಗೆ ಅನ್ಯಾಯ ಆಗಿದೆ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ದೀರಿ.
ನಮಸ್ಕಾರ, ನಾನು ಡಾಕ್ಟರ್ ನಯನಾ ಎಂ ಸೋಮಣ್ಣ ಅಂತ ಹೇಳಿ ಅರ್ಥಶಾಸ್ತ್ರದ ಅತಿಥಿ ಉಪನ್ಯಾಸಕಿ, ಹುಬ್ಳಿ ಧಾರವಾಡ ಭಾಗದಿಂದ ಬಂದಿದ್ದೇನೆ. ಸರ್, ನಿಮ್ಗೆಲ್ಲ ಗೊತ್ತಿರುವಂತ ಇದು ಒಂದು ಬಹಳಷ್ಟು ಒಂದು ಎರಡು ವರ್ಷ ಮೂರು ವರ್ಷಗಳಿಂದ ಸುಮಾರು ಚರ್ಚೆಯಲ್ಲಿ ಇದೆ ಈ ವಿಷಯ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ಎಂಟು ಗಂಟೆಗಳ ಕಾಲ ಕಾರ್ಯಭಾರ ಇದ್ದಿದ್ದನ್ನ ಡಬಲ್ ಮಾಡಿ ಹದಿನೈದು ಗಂಟೆಗಳ ಕಾಲ ಕಾರ್ಯಭಾರವನ್ನ ಮಾಡಿದ್ರು. ಸೊ ಅವತ್ತು ಸುಮಾರು ಹದಿನಾಲ್ಕು ಸಾವಿರಕ್ಕಿಂತಲೂ ಹೆಚ್ಚಿನ ಜನ ಇದರಲ್ಲಿ ಭಾಗವಹಿಸಿದ್ರು ಈ ಪ್ರತಿಭಟನೆಯಲ್ಲಿ. ಅವಾಗ ಇದು ಹದಿನೈದು ಗಂಟೆಗಳ ಕಾಲಾವಧಿ ಆದ ತಕ್ಷಣ ಅರ್ಧಕ್ಕರ್ಧ ಮಂದಿ ಏನ್ ಮಾಡಿಬಿಟ್ರು, ಅತಿಥಿ ಉಪನ್ಯಾಸಕರು ಆ ಸೇವೆಯಿಂದ ಹೊರಗುಳಿದ್ರು. ಆವಾಗಿನ ಕಾ ಆವಾಗಿನ ಸಮಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇವ್ರೇನು ಈ ಅತಿಥಿ ಉಪನ್ಯಾಸಕರು ಈ ಒಂದು ನೋಟಿಫಿಕೇಶನ್ ಅನ್ನ ಒಪ್ಕೊಂಡ್ರು, ಅದರಲ್ಲಿ ಕಡಾಖಂಡಿತವಾಗಿ ಬರ್ದಿತ್ತು ಏನು ಅಂತಂದ್ರ ಕೇವಲ ಪೇಮೆಂಟ್ ಅಷ್ಟೇ ಹೆಚ್ಚಾಗೋದಲ್ದೆ ಕಾರ್ಯಭಾರದೊಂದಿಗೆ ಪೇಮೆಂಟ್ ಹೆಚ್ಚಾಗೋದ್ರ ಜೊತೆಗೆ ಈ ಒಂದು ನಾನ್ ಎಲಿಜಿಬಲ್ ಅಂತ ಏನಿದ್ದಾರೆ ಅಂದ್ರ ugc ಅನರ್ಹ ಅತಿಥಿ ಉಪನ್ಯಾಸಕರುಗಳು ಏನಿದ್ದಾರೆ ಅವರಿಗೆ ಅರ್ಹತೆಯನ್ನ ಮಾಡ್ಕೊಳ್ಳಿಕ್ಕೆ ಅಂದ್ರೆ NET SET P H D ಅನ್ನ ಮಾಡ್ಕೊಳ್ಳಿಕ್ಕೆ ಮೂರು ವರ್ಷಗಳ ಕಾಲಾವಧಿಯನ್ನ ಕೊಡಲಾಗಿತ್ತೆ. ಆ ಮೂರು ವರ್ಷಗಳಲ್ಲಿ ಅವರು ಅರ್ಹತೆಯನ್ನ ಪೂರ್ಣಗೊಳಿಸ್ಬೇಕು. ಅಕಸ್ಮಾತ್ ಆಗಿ ಮೂರು ವರ್ಷಗಳ ನಂತರದಲ್ಲಿನೂ ಅವರು ಅರ್ಹತೆಯನ್ನ ಮಾಡ್ಕೊಳ್ಳದೆ ಇದ್ರೆ ಅತಿಥಿ ಉಪನ್ಯಾಸಕರ ನೇಮಕಾತಿಯಿಂದ ಅವರನ್ನ ನಿರ್ದಾಕ್ಷಿಣ್ಯವಾಗಿ ಹೊರಲಾ ಹೊರಗಿಡಲಾಗುತ್ತದೆ ಅಂತ ಬರೆದ್ಬಿಟ್ಟಿದ್ರು.
ಎಷ್ಟು ಅತಿಥಿ ಉಪನ್ಯಾಸಕರಿಗೆ ಈಗ ಅವಕಾಶ ಕೊಡಬೇಕು ಅನ್ನುವಂಥದ್ದು ಹೇಳ್ತೀರಾ ಅಂತ ಹೇಳಿ.
ಸರ್, ನಮ್ಮ ಪ್ರಕಾರ ಕೋರ್ಟ್ ಏನ್ ಆದೇಶ ಬಂದಿದೆ, ugc ಅರ್ಹತೆಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಪ್ರಾಶಸ್ತ್ಯವನ್ನ ಕೊಡ್ರಿ ಅಂತೇಳಿ ನಮ್ಮ ಬೇಡಿಕೆನೂ ಕೂಡ ಅದೇ ಇದೆ. ಏನು ಅಂತಂದ್ರ ಅವತ್ತ ಅವತ್ತಿನ ಕಾಲದಲ್ಲಿ ಅವ್ರು ಒಪ್ಕೊಂಡಿರೋದ ಕೇವಲ ಪೇಮೆಂಟ್ ಅನ್ನು ಮಾತ್ರ ಒಪ್ಕೊಂಡ್ರ ಹಂಗಿದ್ರೆ ಅವತ್ತ ಅವರಿಗೆ ಮೂರು ವರ್ಷಗಳಲ್ಲಿ ಅವ್ರಿಗೆ ಅರ್ಹತೆಯನ್ನ ಮಾಡ್ಕೊಳ್ಳಿಕ್ ಆಗೋದಿಲ್ಲ ಅಂದಿದ್ರೆ ಅವತ್ತ ಆ ನೋಟಿಫಿಕೇಶನ್ ಅನ್ನ ರಿಜೆಕ್ಟ್ ಮಾಡ್ಬೇಕಾಗಿತ್ತು ಅವ್ರು. ನಾವು ಜಾಯಿನ್ ಆಗೋದಿಲ್ಲ, ನಮಗ ಈ ಒಂದು ಅರ್ಹತೆಯನ್ನ ಮಾಡ್ಕೊಳ್ಳಿಕ್ಕೆ ಮೂರು ವರ್ಷಗಳ ಕಾಲಾವಧಿ ಸಾಕಾಗೋದಿಲ್ಲ ಅಂತೇಳಿ ಅವತ್ತವ್ರ ಅದನ್ನ ರಿಜೆಕ್ಟ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರ್ತಿತ್ತು. ಅವತ್ತ ಅವ್ರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅದನ್ನ ಒಪ್ಕೊಂಡು ಈಗ ಮೂರು ವರ್ಷಗಳಲ್ಲಿ ನಮಗ್ ಮಾಡ್ಕೊಳ್ಳಿಕ್ ಆಗಿಲ್ಲ, ನಮ್ಮನ್ನೇ ಮುಂದುವರಿಸಿ ಅಂತಂದ್ರೆ ನಲ್ವತ್ತು ಸಾವಿರ ಜನಗಟ್ಲೆ ಇಲ್ಲೆಲ್ಲ ಎಲಿಜಿಬಿಲಿಟಿ ಮಾಡ್ಕೊಂಡ್ ಬಂದವರು ಇದಾರೆ. ಸೊ ಅವರೆಲ್ಲ ಎಲ್ಲಿ ಹೋಗ್ಬೇಕಂಗಿದ್ರೆ ಅವರೇ ಇದ್ದವರೇ ಕಂಟಿನ್ಯೂಯೇಷನ್ ಹಾಕೊಂಡು ಹೋದ್ರೆ ಹೊರಗಿರುವಂತ ಅಭ್ಯರ್ಥಿಗಳು ಒಳ್ಳೆ ಒಳ್ಳೆ ಉತ್ತಮ ಎಜುಕೇಶನ್ ಅನ್ನು ಮಾಡಿರುವಂತ, ಸ್ಪೆಷಲೈಸೇಷನ್ ಅನ್ನು ಮಾಡಿರುವಂತ, ಹಗಲು ರಾತ್ರಿ ಓದಿ NET SET P H D ಮಾಡ್ಕೊಂಡಿರುವಂತ ಅಭ್ಯರ್ಥಿಗಳಿಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಮತ್ತೆ ಅವ್ರಿಗೆ ಅನ್ಯಾಯ ಆಗುತ್ತಲ್ಲ.
ಏನ್ ಹೇಳ್ತೀರಾ ಸರ್ಕಾರಕ್ಕೆ, ಏನ್ ಹೇಳ್ತೀರಾ?
ಇದನ್ನ ಕಡ್ಡಾಯವಾಗಿ ಕೋರ್ಟಿನ ಆದೇಶವನ್ನ ಪಾಲಿಸಲೇಬೇಕು. ugc ಅರ್ಹತೆಯನ್ನು ಪಡೆದಿರುವಂತ ನೆಟ್ಟು ಸೆಟ್ಟು ಪಿ ಎಚ್ ಡಿ ಅರ್ಹತೆಯನ್ನು ಪಡೆದಿರುವಂತಹ ಅಭ್ಯರ್ಥಿಗಳಿಗೆ ಕಡಾಖಂಡಿತವಾಗಿ ಕಡ್ಡಾಯವಾಗಿ ಅವರ ಅವಕಾಶವನ್ನ ಕೊಡ್ಲೇಬೇಕು, ಅವರಿಗೆ ಕೌನ್ಸಿಲಿಂಗ್ ಅನ್ನ ಮಾಡ್ಬೇಕು.
ಇದಿಷ್ಟು ಅತಿಥಿ ಉಪನ್ಯಾಸಕ ಅಭ್ಯರ್ಥಿಗಳ ಆ, ಅಂದ್ರೆ ಆ, ಆಗ್ರಹ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆಯನ್ನ ಸರ್ಕಾರ ಮಾಡಬೇಕು, ಆದಷ್ಟು ಬೇಗ ಸರ್ಕಾರದ ಖಾಲಿ ಏನು ಹುದ್ದೆಗಳಿದಾವೆ ಅದನ್ನ ಭರ್ತಿ ಮಾಡ್ಬೇಕು ಅನ್ನುವಂಥದ್ದನ್ನ ಒತ್ತಾಯವನ್ನ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.